ನಮಸ್ಕಾರ ಸ್ನೇಹಿತರೆ, Hampi Travel Time ಚಾನಲ್ಗೆ ಸ್ವಾಗತ. ಸೊ ನಾನು ಈ ದಿನ ಒಂದು ಅದ್ಭುತವಾದ ಆಧ್ಯಾತ್ಮಿಕ ಬಾಲಾಂಜನೇಯ ದೇವಸ್ಥಾನ ನೋಡ್ಲಿಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಈ ದೇವಸ್ಥಾನ ಎಲ್ಲಿದೆ, ಹೇಗಿದೆ ಅಂತ ನಿಮಗೆ ತೋರಿಸೋದಕ್ಕಿಂತ ಮುಂಚೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. ಸ್ನೇಹಿತರೆ, ಈ ಸ್ಥಳ ಸಣಾಪುರದಿಂದ ತಿಮ್ಲಾಪುರಕ್ಕೆ ಹೋಗುವ ಮಾರ್ಗ ಮಧ್ಯೆ ಒಂದು ಕಣಿವೆಯಲ್ಲಿ ಬರುತ್ತೆ. ಸೊ ಈ ಕಣಿವೆಯಲ್ಲಿ ಎಡಕ್ಕೆ ನೀವು ತಿರುಗಿದರೆ ಈ ಒಂದು ಬಾಲಾಂಜನೇಯ ದೇವಸ್ಥಾನಕ್ಕೆ ಹೋಗುವ ರಸ್ತೆಯನ್ನು ನೀವು ನೋಡಬಹುದು. ಬನ್ನಿ ಸ್ನೇಹಿತರೆ, ನಾವೀಗ ಬಾಲಾಂಜನೇಯ ಬೆಟ್ಟ ಹತ್ತಲಿಕ್ಕೆ ಪ್ರಾರಂಭಿಸೋಣ. ಸೊ ಇಲ್ಲಿಂದ ಇದು ಎರಡು ಕಿಲೋಮೀಟರ್ ನಾವು ಟ್ರೆಕ್ ಮಾಡ್ಕೊಂಡು ಹೋಗ್ಬೇಕು. ಸ್ವಲ್ಪ ದುರ್ಗಮ ಹಾದಿ ಇದೆ, ಬನ್ನಿ ಹೋಗೋಣ. ಈ ಬೆಟ್ಟಕ್ಕೆ ಯಾಮಿನಿ ಬೆಟ್ಟ ಅಂತ ಹೇಳ್ತಾರೆ. ಈ ಬೆಟ್ಟದ ತುದಿ ಮೇಲೆ ಬಾಲಾಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಬನ್ನಿ ಸ್ನೇಹಿತರೆ, ನೋಡೋಣ. ಟ್ರೆಕ್ ಮಾಡ್ತಾ ಇದ್ದೀವಿ ಈಗ. ಸೊ ರಸ್ತೆ ನೋಡಿ ಎಷ್ಟು ಕಡಿದಾಗಿದೆ, ಮುಂದೆ ಇನ್ನೂ ಕಷ್ಟವಾಗುತ್ತೆ ಹೋಗುತ್ತೆ.
ಹುಷಾರ. ಓಂ ನಮಃ ಶಿವಾಯ. ಹಾ, ಇಲ್ಲ ಏನ್ ಸಿಗ್ತಲ್ಪ? ಹಾ,
ಸ್ವಲ್ಪ ದೂರ ಬೆಟ್ಟ ಹತ್ತದ್ರೆ ನಮ್ಗೆ ಸುಸ್ತಾಗಿ ಹೋಯ್ತು.
ಓಂ ನಮಃ. ಜೈ ಆಂಜನೇಯ, ಜೈ ಆಂಜನೇಯ.
ನಮ್ಮ ಹುಡುಗ ಸ್ವಲ್ಪ ಭಯ ಆಗ್ತಾ ಇದ್ದಾನೆ. ಬನ್ನಿ, ಬೆಟ್ಟ ಹತ್ತಾ ಇದೀವಿ ಇನ್ನು. ಜಸ್ಟ್ ನಾವೀಗ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಮಾತ್ರ ಬೆಟ್ಟ ಹತ್ತಿದ್ವಿ. ಮುಂದೆ ಹೋಗ್ಲಿಕ್ಕೆ ನಮ್ಮ ಹುಡುಗ ಸ್ವಲ್ಪ ಭಯ ಪಡ್ತಾ ಇದ್ದಾನೆ. ಸೊ ಈಗ ಒಂದು ಪ್ರಾಣಿ ಹೋಯ್ತು ನಮಗೆ ಒಂದೇ, ಹಾಗಾಗಿ ವಿಚಿತ್ರ ಶಬ್ದ ಮಾಡ್ತಾ ಹೋಯ್ತು ಒಂದು ಪ್ರಾಣಿ. ನೋಡಿ, ಅಷ್ಟು ಸ್ವಲ್ಪ ದುರ್ಗಮ ಪ್ರದೇಶ ಅಂತಲೇ ಹೇಳ್ಬೋದು ಇದು. ಟ್ರೆಕ್ಕಿಂಗ್ ಅನುಭವ ಒಳ್ಳೆಯ ಅನುಭವ. ದೂರದಿಂದ ಒಂದು ಬಳ್ಳಿ ನಮಗೆ ಹಾವಿನ ಥರ ಕಾಣ್ತಿತ್ತು, ಹಾಗಾಗಿ ಸ್ವಲ್ಪ ನಿಂತ್ಕೊಂಡ್ವಿ.
ಹಾ, ಹಾವು ಕಣಕಂತಲ್ಲ, ಬಳ್ಳೆ ಬಳ್ಳಿ ಅಲ್ಲ, ಬಳ್ಳಿ ಬಳ್ಳಿ ಹಾವು ಕಂಡಂಗೆ ಕಂಡೈತೆ. ಹೌದ್ರಿ. ಮತ್ತ ಈ ಬಳ್ಳಿ ನಮ್ಗೆ ಹಾವು ಕಂಡಂಗೆ ಕಾಣ್ತೈತೆ ನೋಡಿ.
ಸಿಕ್ಕಾಪಟ್ಟೆ ಸುಸ್ತಾಗೈತೆ. ಸ್ವಲ್ಪ ಹೊತ್ತು ಕೂತ್ಕೊಂಡು ನೀರು ಕೊಂಡು ಮತ್ತೆ ಹೊರಟ್ವಿ. ಸೊ ಸೊ ಫಾಸ್ಟ್ ಫಾಸ್ಟಾಗಿ ಹೋಗ್ತಾ ಇದ್ದೀವಿ. ಇನ್ನು ತುಂಬ ದೂರ ಇದೆ
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ದೇವಸ್ಥಾನ.
ಯಾರು ನೋಡಿರದಂತ ಒಂದು ಸ್ಥಳ ಇದು ಬಾಲಾಂಜನೇಯ ಸಣಾಪುರ
ಓಂ ರಾಮ್ ಶ್ರೀರಾಮ್ ಜೈ ಜಯ ರಾಮ್, ಓಂ ರಾಮ್ ಶ್ರೀರಾಮ್ ಜೈ ಜಯ ರಾಮ್.
ಟ್ರೆಕ್ಕಿಂಗ್ ಪ್ಲೇಸ್. ಜೈ ಆಂಜನೇಯ, ಜೈ ಜೈ ಆಂಜನೇಯ, ಜೈ ಜೈ ಆಂಜನೇಯ.
ಕೆಲವೊತ್ತು ರೆಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಬಂಡೆಗಲ್ಲಿನ ಮೇಲೆ ಕೂತ್ಕೊಂಡಿದ್ವಿ. ಸಡನ್ಲಿ ನಮ್ಮ ಪಕ್ಕದಲ್ಲೇ ಒಂದು ದೊಡ್ಡ ಒಂದು ನಾಲ್ಕು ಅಡಿ ಹುಡ ಇದೆ, ನಾವು ನೋಡೇ ಇಲ್ಲ ಅದು. ಸಡನ್ ನಮ್ಗೆ ನೋಡ್ಬಿಟ್ಟು ಅದು ಶಬ್ದ ಮಾಡ್ಕೊಂತ ಒಳಗಡೆ ಓಡಿಬಿಡ್ತು. ಆ ಗಾಬರಿಗೆ ಆಂಜನೇಯ ಕಾಪಾಡಪ್ಪ ಅಂತ ಹೇಳ್ಬಿಟ್ಟು ಜೋರು ಓಡ್ಕೊಂಡು ಮುಂದೆ ಹೋಗ್ಬಿಟ್ವಿ ನಾವು.
ಜೈ ರಾಮ್ ಶ್ರೀರಾಮ್ ಜೈ ಜಯ ರಾಮ್, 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 ಜೈ ರಾಮ್ ಶ್ರೀರಾಮ್ ಜೈ ಜಯ ರಾಮ್. ಓ ಓಕೆ, ಸೊ ಈಗ ಮೇಲೆ ಹೋಗ್ತಾ ಇದೀವಿ ನಾವು. ಅಯ್ಯಪ್ಪ, ಭಾಳ ಸುಸ್ತಾಗುತ್ತಲ್ಲ.
ಈ ಸ್ಥಳದಲ್ಲಿ ಚಿರತೆ ಮತ್ತು ಕರಡಿಗಳ ಹಾವಳಿ ಜಾಸ್ತಿ, ಚಿರತೆ ಹಾವಳಿ ಜಾಸ್ತಿ ಅನ್ಬೋದು. ನೋಡ್ರಿ ಯಾವ ರೀತಿ ಇದೆ ಆ ದಾರಿ ಇದೆ ಅಂತ. ಸೊ ಯಾವುದೇ ಒಂದು ಶಬ್ದ ಜೋರು ಬಂದು ನಾವು ಭಯ ಪಡ್ತಿದ್ವಿ, ಯಾಕಂದ್ರೆ ನಾವು ಇಬ್ಬರೇ ಹೋಗ್ತಾ ಇದ್ವಿ. ಈ ಪ್ರದೇಶಕ್ಕೆ ನೀವು ಒಬ್ಬರಿಬ್ರು ಹೋಗ್ಬೇಡಿ ದಯವಿಟ್ಟು. ಕನಿಷ್ಠ ಒಂದು ಐದಾರು ಜನ ಇದ್ರೆ ಒಳ್ಳೆ ಹೋಗಿ. ಸೊ ಒಬ್ಬರಿಬ್ರು ಇದ್ರೆ ದಯವಿಟ್ಟು ಹೋಗಕ್ಕೆ ಹೋಗ್ಬೇಡಿ. ನಾಗಸರ್ಪ ದೇವಾಲಯ ಅಂತ ಬೋರ್ಡ್ ಹಾಕಿದ್ದಾರೆ. ಒಂದು ಒಳ್ಳೆ ಒಂದು ಸ್ಥಳ ಇದು. ನೀವು ಈ ಸ್ಥಳ ಅಷ್ಟು ಆಶ್ಚರ್ಯ ಪಡ್ತಾರೆ, ಅಷ್ಟು ತಂಪಾಗಿದೆ, ಅಷ್ಟು ಒಂದು ವ್ಯೂ, ಸೂಪರ್ ವ್ಯೂ ಅಂತ ಹೇಳ್ಬೋದು. ಇಲ್ಲಿಂದ ನೀವು ನೋಡ್ಬೋದು. ವಾವ್, ಅದ್ಭುತ ಒಂದು ವ್ಯೂ ಅನ್ಬೋದು. ಕೆಳಗಡೆ ಹೋಗಿ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಅದು. ಈ ಸ್ಥಳಕ್ಕೆ ಬಂದ ಕನಿಷ್ಠ ಎರಡು ಮೂರು ಗಂಟೆ ಆದರೂ ಕುತ್ಕೊಂಡು ಹೋಗ್ಬೇಕು ಅನಿಸುತ್ತೆ ನಮಗೆ. ಮೇಲೆ ಸಿಕ್ಕಾಪಟ್ಟೆ ನೋಡ್ಬೋದು, ಹಚ್ಚ ಹಸಿರಿನ ಗದ್ದೆಗಳು ಯಾವ ರೀತಿ ಕಾಣ್ತಾ ಇದೆ, ಸುತ್ತಲೂ ಬೆಟ್ಟ ಗುಡ್ಡಗಳು.
ನೋಡ್ತಾ ಇರ್ಬೋದು, ನಾಗ ದೇವರ ದೇವಸ್ಥಾನ ಅದ್ಭುತವಾದಂಥ ಒಂದು ಗವಿ ಇದೆ.
ಸೊ ಈ ಗವಿ ನೋಡಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ನಾಗಸರ್ಪ ದೇವಾಲಯ ಅಂತ ಹೇಳ್ತಾರೆ, ಬಟ್ ಆ್ಯಕ್ಚುಲಿ ಇದು ವಿಷ್ಣುವಿನ ದೇವಾಲಯ ಅಂತ ಹೇಳ್ತಾರೆ.
ಸಿಕ್ಕಾಪಟ್ಟೆ ತಂಪಿದೆ. ಬಾ, ಒಂದು ಮೂರು ಜನ ಇದ್ರೆ ಬರೀ ಇಲ್ಲಿಗ, ಒಬ್ರಿಬ್ರು ಬರಕ್ ಹೋಗ್ಬೇಡ್ರಿ, ತುಂಬ ಭಯ ಆಗುತ್ತೆ.
ವಿಷ್ಣುವಿನ ವಾಹನ ಶೇಷನಾಗದ ಯಾವ ಥರ ಅದು ಬ ನೈಜವಾಗಿ ಮೂಡಿ ಬಂದಿದೆ ಈ ಬಂಡೆಗಲ್ಲಿನ ಕೆಳಗಡೆ.
ಸೊ ಇದು ನೋಡಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ದೇವಸ್ಥಾನನ ಉಸಿರು ಹಿಡಿದು ನೋಡ್ತಕ್ಕಂಥ ಸನ್ನಿವೇಶ ಈ ಸ್ಥಳದಲ್ಲಿ ಇದೆ.
ಒಂದು ಒಳ್ಳೆಯ ದೃಶ್ಯ ನೋಡಿ. ಈ ಕಡೆಯಿಂದ ನೋಡಿದ್ರೆ ಯಾವ ಥರ ದೃಶ್ಯ ಕಾಣುತ್ತೆ ನೋಡ್ಬೋದು.
ಯಾರು ತೋರಿಸಿಲ್ಲ, ಇದುವರೆಗೂ ತೋರಿಸಿಲ್ಲ ಅದು.
ಮನೋಮೋಹಕ ನೋಟ ಅಂತ ಹೇಳ್ಬೋದು ಇದನ್ನ.
ಸೊ ಸುತ್ತಲೂ ಭತ್ತದ ಗದ್ದೆ ನೀವು ನೋಡ್ತಾ ಇರ್ಬೋದು, ರಾಕ್ಸು ಮತ್ತೆ ನೀವು ನೋಡ್ತಾ ಇರ್ಬೋದು ತುಂಗಭದ್ರಾ ನದಿ ಹರಿತಾ ಇದೆ, ತುಂಗಭದ್ರಾ ನದಿ ಹರಿತಾ ಇದೆ
ವಾವ್, ಇಷ್ಟು ತ ಬಂಡೆಗಳ ತಣ್ಣಗಿದೆ ಮತ್ತು ಎಷ್ಟು ಶಾಂತಿ ಇದೆ ಅಂದರೆ ಕನಿಷ್ಠ ಎರಡು ಮೂರು ಗಂಟೆ ಆದರೂ ಆರಾಮ್ ಧ್ಯಾನ ಮಾಡ್ಕೊಂಡು ಕೂತ್ಕೋಬೋದು ಅನಿಸುತ್ತೆ ನಿಮಗೆ ಇಲ್ಲಿ ಅಂದಾಗ.
ಈ ರೀತಿ ಇದೆ.
ಸೊ ಮತ್ತೆ ಬಗ್ಗಿ ಕೆಳಗಡೆ ಹೋಗೋಣ ಆ ಕಡೆ ಆಂಜನೇಯ ದೇವಸ್ಥಾನಕ್ಕೆ. ಮೇಲೆ ಧ್ವಜ ಕಾಣಿಸ್ತಾ ಇದೆಯಲ್ಲ, ಅದುವೇ ಬಾಲಾಂಜನೇಯ ಸ್ವಾಮಿ ದೇವಸ್ಥಾನ. ಬನ್ನಿ ಹೋಗೋಣ. ಓಂ ಆಂಜನೇಯ ನಮಃ. ಓಂ ರಾಮ್ ಶ್ರೀರಾಮ್ ಜೈ ಜಯ ರಾಮ್. ಓಂ ರಾಮ್ ಶ್ರೀರಾಮ್ ಜೈ ಜಯ ರಾಮ್. ಸೊ ನೋಡಿ, ಇಷ್ಟು ಟಾಪ್ ಬೆಟ್ಟದ ಮೇಲೆ ಮಳೆ ನೀರು ಯಾಕೆ ಬಂದು ನಿಂತ್ಕೊಂಡಿದೆ ಅಂತ ಹೇಳ್ಬಿಟ್ಟು ಹೊಂಡದ ಟೈಪು. ಸೊ ಚಿಕ್ಕ ಹೊಂಡ ಅಂತ ಹೇಳ್ಬೋದು ಇದನ್ನು. ಕ್ರಿಸ್ಟಲ್ ಕ್ಲಿಯರ್ ಆಗಿದೆ ನೀರು.
ನೋಡಿ, ಇಲ್ಲೊಂದು ಬಂಡೆ ಕಾಣ್ತದೆ, ಚಿಕ್ಕ ಬಂಡೆ. ಚಿಕ್ಕ ಒಂದು ಕಲ್ಲಿನ ಮೇಲೆ ಈ ಬಂಡೆಗಳು ಯಾವ ರೀತಿ ನಿಂತ್ಕೊಂಡಿದೆ ನೋಡಿ. ಒಂದೇ ಒಂದು ಚಿಕ್ಕ ಕಲ್ಲು. ವಿಸ್ಮಯ, ಪ್ರಕೃತಿ ವಿಸ್ಮಯ ಅಂತಲೇ ಹೇಳ್ಬೋದು ಇವೆಲ್ಲ. ಮೇಲೆ ಇನ್ನೂ ಟ್ರೆಕ್ಕಿಂಗ್ ಟಫ್ ಇದೆ. ಮನೆ ಮಾರ್ಗಸೂಚಿಕವಾಗಿ ಅಲ್ಲಲ್ಲಿ ಸುಣ್ಣ ಬಳಿದು ನಮಗೆ ಮಾರ್ಗ ತೋರಿಸ್ಲಿಕ್ಕೆ ಹಾಕಿದ್ದಾರೆ.
ಈಗ ಫಾಸ್ಟ್.
ಬೆಟ್ಟ ಹತ್ತನ ಹೋಗ್ತಾ ಇರ್ಬೇಕು. ಓಂ ರಾಮ್ ಶ್ರೀ.
ಎಲ್ಲಿ ಹನುಮನು ಅಲ್ಲಿ ರಾಮನು, ಎಲ್ಲಿ ಹನುಮನು ಅಲ್ಲಿ ರಾಮನು, ರಾಮನ ಭಕ್ತ ಹನುಮ.
ಕಡಿದಾದ ಬೆಟ್ಟ. ನಾವು ಇಷ್ಟು ಟಫ್ ಇದೆ ಅಂತ ಗೊತ್ತಿರಲಿಲ್ಲ ನಮಗೆ.
ಎಲ್ಲಿ ಹನುಮನು ಅಲ್ಲಿ ರಾಮನು, ಎಲ್ಲಿ ರಾಮನು ಅಲ್ಲಿ ಹನುಮನು.
ಈಸಿಯಾಗಿ ಹತ್ಬೋದು ಅನ್ಕೊಂಡಿದ್ವಿ. ಎಲ್ಲಕ್ಕಿಂತ ಹೆಚ್ಚಾಗಿ ಭಯ ಮೂಡಿಸುತ್ತೆ ಈ ಜಾಗ ಬರ್ಬೇಕಾದ್ರೆ.
ಅದ್ಭುತ.
ಸೊ ಇಲ್ಲಿ ಗುರೂಜಿ ಕಾಣ್ತಾ ಇದ್ರು ಒಬ್ರು ನಮಗೀಗ.
ರಾಮ್ ಶ್ರೀರಾಮ್ ಜೈ ಜೈ ರಾಮ್. ಅದರ
ಓ, ಇನ್ನೂ ಇದೆ ಸಂಧಿ ಗುಂದಿ ತಿರುಗಿ ಹೋಗ್ತಾನೆ.
ಯಾರ್ದ ಅದರ ಪೂಜಾರಿ
ಓಕೆ,
ಬೆಟ್ಟ ಹತ್ತುವೆ ನೋಡಿ. ಇಲ್ಲಿ ಬಂದ್ಮೇಲೆ ಸ್ವಲ್ಪ ಜನ ಕಂಡ್ರು ಒಂದಿಬ್ರು ಮೂವರು. ಪ್ರತಿಯೊಬ್ಬರಿಗೂ ಅನ್ನದ ಮೇಲೆ ಋಣ ಬರ್ದಿರುತ್ತೆ. ಸೊ ಇಲ್ಲಿ ಮೇಲೆ ಗುರೂಜಿ ನಮಗೆ ಬಂದ್ಮೇಲೆ ಅವಲಕ್ಕಿ ತಿನ್ಲಿಕ್ಕೆ ಅವಲಕ್ಕಿ ಕೊಟ್ಟರು, ಮತ್ತು ಮಾವಿನ ಹಣ್ಣು ಇವೆಲ್ಲ ನಮಗೆ ತಿನ್ನಕ್ಕೆ ಕೊಟ್ಟರು. ನೋಡಿ, ಇಷ್ಟು ಬೆಟ್ಟದ ಮೇಲೆ ಕೂಡ ನಮ್ಗೆ ಒಂದು ಅನುಕೂಲ ಮಾಡಿಕೊಟ್ರು ಗುರುಗಳು. ಮೇಲೆ ಹೆಂಗೆ ಇನ್ನೂ ಹೋಗ್ಬೇಕು, ಮೇಲೆ ಏನೋ ಇದೆ ಅಂತ ನೋಡೋಕೆ ಹೋಗೋಣ. ಅಯ್ಯಪ್ಪ ಶಿವನೇ ಪರಮಾತ್ಮ ಶಿವನೇ. ನೋಡ್ಬೋದು ಈಗ ಅದ್ಭುತ ವ್ಯೂ, ಉಸಿರು ಬಿಗಿಡಿದುಕೊಂಡು ನೋಡ್ತಕ್ಕಂಥ ಸನ್ನಿವೇಶ ಇದು.
ವಾವ್, ಇದೊಂದು ಮನಮೋಹಕ ನೋಟ ಅಂತಲೇ ಹೇಳ್ಬೋದು.
ಜೈ ಶ್ರೀರಾಮ್.
ಇಲ್ಲಿಂದ ನಾವು ಹಂಪಿ ಮತ್ತು ಹೇಮಕೂಟ ಇವೆಲ್ಲ ನೋಡ್ಬೋದು.
ಸೊ ನೀವು ಇಲ್ಲಿಂದ ಹಂಪಿ ದೇವಸ್ಥಾನ ನೋಡ್ಬೋದು. ಸೊ ನದಿ ಮುಖ್ಯವಾಗಿ ನದಿ ಎರಡು ಕಡೆ ಹರಿತೈತಿ.
ಈ ಕಡೆ ಸಣಾಪುರ ನಮಗೆ ಕಾಣ್ಬೋದು, ತಿಮ್ಲಾಪುರ, ಸಣಾಪುರ ಇವೆಲ್ಲ ಊರುಗಳನ್ನು ಇಲ್ಲಿ ನೋಡ್ಬೋದು.
ಹಾಂ
ನೋಡಿ ಎಷ್ಟು ಅದ್ಭುತವಾಗಿ ಒಂದು ಸ್ಥಳ. ಎಡಗಡೆ ಕಾಣ್ತಾ ಸಣಾಪುರ ಕೆರೆ ಅದು. ಮನಮೋಹಕ ದೃಶ್ಯ. ಇಷ್ಟು ಮೇಲೆ ಹತ್ತಿ ಬಂದಕ್ಕೂ ನಮಗೀಗ ಸಾರ್ಥಕ ಆಯಿತು ಅನಿಸುತ್ತೆ. ಕೈಕಾಲು ನಾವು ಸಿಕ್ಕಾಪಟ್ಟಿದ್ದು ಇದನ್ನ ನೋಡಿದ ಕೂಡಲೇ ಎಲ್ಲ ಹೋಗಿಬಿಡುತ್ತೆ ನಮಗೆ. ಈ ದೇವಸ್ಥಾನ ದಕ್ಷಿಣಾಭಿಮುಖವಾಗಿದೆ.
ನೀವು ನೋಡ್ಬೋದು ವ್ಯೂಸ್ ಮತ್ತೊಂದು ಸ್ವಲ್ಪ ತೋರಿಸ್ತೀನಿ. ಗಾಳಿ ವಿಪರೀತ ಗಾಳಿ
ನಾನು ಸ್ವಲ್ಪ ಬಂಡೆ ತುದಿಗೂ ತೋರಿಸ್ತೇನೆ ನಿಮಗೆಲ್ಲ ದೃಶ್ಯ ಯಾವ ರೀತಿ ಕಾಣುತ್ತೆ ಅಂತ ಹೇಳ್ಬಿಟ್ಟು. ಸ್ನೇಹಿತರೆ ನೋಡಿ, ಒಂದು ಮನೋಮೋಹಕ ದೃಶ್ಯ ಇದು. ಎಡಗಡೆ ನಿಮಗೆ ಸಣಾಪುರ ಕೆರೆ ಕಾಣ್ತಿದೆ ನೋಡಿ ಇಲ್ಲಿ.
ನೋಡು,
ಅದ್ಭುತ. ನಮ್ಮಲ್ಲಿದ್ದ ನಮ್ಮಲ್ಲಿದ್ದ ಆಯಾಸ ಎಲ್ಲ ಹೊರಟೋಗ್ಬಿಡುತ್ತೆ ನೋಡಿ ಈಗ. ಹ್ಞೂ ಈ ಥರ ಸ್ಥಳಕ್ಕೆ ಬರ್ ಸ್ನೇಹಿತರೆ, ನೀವು ಈಗ ನೋಡ್ಬೋದು ವಸತಿ ನಿಲಯಗಳ ಅವಶೇಷವನ್ನು.
ಹಳೆಯ ಕಾಲದ ಮನೆಗಳ ಕ್ವಾರ್ಟರ್ಸ್ ಇವು, ಒಂದು ಅವಶೇಷ.
ಸೊ ಇಲ್ಲಿ ಸಾಧುಗಳು ಇರ್ತಕ್ಕಂಥ ಒಂದು ಮನೆ.
ಇಲ್ಲಿನ ರಮಣೀಯ ದೃಶ್ಯಗಳನ್ನು ನೋಡಿ ನಾವೀಗ ಹನುಮಾನ್ ದೇವಾಲಯ ಹತ್ರ ಹೋಗ್ತಾ ಇದೀವಿ. ಈಗ ಬನ್ನಿ ಹೋಗೋಣ. ಹನುಮಾನ್ ದೇವಾಲಯ ಒಂದು ಚಿಕ್ಕ ದೇವಾಲಯ ಮತ್ತು ಸಿಂಪಲ್ ಆಗಿದೆ.
भी आया।
हम्म
इसलिए ये तीन निशान है। ऊपर जो तुम देखे वो ब्रह्मा का जगह है, सरस्वती है ऊपर।
हाँ ओके
हाँ, और ये का जगह है, उधर नाग देवता, नीचे महेश का जगह।
ओके।
ನೈಸರ್ಗಿಕ ಬಂಡೆ ಮೇಲೆ ಕೆತ್ತಲಾದ ಆಂಜನೇಯ ಮೂರ್ತಿ ಇದು. ಆಂಜನೇಯನ ಬಲಗೈ ಅಭಯ ಹಸ್ತವಾಗಿದ್ದು ಎಡಗೈಯಲ್ಲಿ ಗದೆ ಹಿಡಿದುಕೊಂಡಿದ್ದಾರೆ. ಸ್ನೇಹಿತರೆ, ನೀವು ನೋಡ್ಬೋದು ಬಾಲಾಂಜನೇಯ ದರ್ಶನ ಮಾಡಿರೆಲ್ಲರೂ. ಹನುಮ ಜಯಂತಿಯ ಪ್ರಯುಕ್ತ ಬಾಲಾಂಜನೇಯನ ದರ್ಶನ. ಪ್ರ ಪ್ರಥಮ ಬಾರಿಗೆ ಯೂಟ್ಯೂಬ್ನಲ್ಲಿ ಈ ದೇವಸ್ಥಾನದ ಮೂರ್ತಿಯನ್ನು ತೋರಿಸ್ತಾ ಇದ್ದೀನಿ.
एक दो ही मिनट।
ಓಂ ಆಂಜನೇಯಾಯ ನಮಃ. ಸ್ನೇಹಿತರೆ, ನೀವು ನೋಡ್ಬೋದು ಇದು ಆಂಜನೇಯ ದೇವಸ್ಥಾನದ ಹೊರನೋಟವನ್ನು ಈ ರೀತಿ ಇದೆ. ಸ್ವಲ್ಪ ದೂರದಲ್ಲೇ ವೀರಭದ್ರದೇವರ ಮೂರ್ತಿ ಕೂಡ ಇದೆ. ಸುತ್ತಲೂ ಅಲ್ಲಲ್ಲಿ ಕೋಟೆ ಇದೆ.
ಸ್ನೇಹಿತರೆ, ನೀವು
ನೋಡ್ಬೋದು ದೇವಾಲಯದ ಹೊರನೋಟವನ್ನು. ಚಿಕ್ಕದಾದ ದೇವಾಲಯ ಬಹಳ ಶಾಂತಿಯಿಂದ ಕೂಡಿದೆ. ಸೊ ಸುತ್ತಲೂ ಬೆಟ್ಟ ಗುಡ್ಡಗಳಿಂದ ಆವೃತಗೊಂಡಿದೆ ಈ ಸ್ಥಳ. ಸೊ ಈ ಹೊಂಡದ ನೀರು ಐಸ್ ಥರ ಇದೆ, ಅಷ್ಟು ಕೋಲ್ಡ್ ಇದೆ ನೀರು. ಬನ್ನಿ, ಹೊರಡ್ಲಿಕ್ಕೆ ಹೋಗ್ತಾ ಇದೀವಿ ಹೊರಗಡೆ ನಾವೀಗ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೀವಿ ವ್ಯೂಸ್ ಇದೆಲ್ಲ. ಸ್ನೇಹಿತರೆ, ಮತ್ತೊಮ್ಮೆ ಹೇಳ್ತೇನೆ, ಈ ಸ್ಥಳಕ್ಕೆ ಯಾರು ಒಬ್ಬರೊಬ್ಬರೇ ಬರ್ಲಿಕ್ಕೆ ಹೋಗಬೇಡಿ. ಇದು ಚಿರತೆ ಹಾವಳಿ ಜಾಸ್ತಿ ಇದೆ. ನೋಡಿದ್ರೆ ಸ್ನೇಹಿತರೆ, ದುರ್ಗಮವಾದ ಬೆಟ್ಟ. ಸೊ ಈ ಬೆಟ್ಟ ಹತ್ತಿ ಮತ್ತೆ ಇಳೋದಕ್ಕೆ ಕೆಳಗಡೆ ಹೋಗ್ತಾ ಇದ್ದೀವಿ. ಇಳಿಯೋಕೆ ಕಷ್ಟ ಆಗ್ತಾಯಿದೆ ನೋಡಿ. ಚಿಕ್ಕ ರಸ್ತೆಯಲ್ಲೇ ಹೋಗ್ಬೇಕು. ಬಟ್ಟು ಇದಂತೂ ಒಳ್ಳೆ ಟ್ರೆಕ್ಕಿಂಗ್ ಅನುಭವ ಆಗಿತ್ತು ನಮಗೆ.
ಜೈ ಶ್ರೀರಾಮ್.
ಸೊ ನೀವು ನೋಡ್ಬೋದು, ಒಂದು ಆರು ಜನ ಗಂಗಾವತಿ ಹುಡುಗರು ಬಾಲಾಂಜನೇಯ ನೋಡಲಿಕ್ಕೆ ಬರ್ತಾರೆ.
ಯಾವಪ್ಪ ಹೊಸಪೇಟೆ ನಮ್ಮವರ?
ಈ ರೀತಿ ಗುಂಪಲ್ಲಿ ಬಂದರೆ ಬರ್ಬೋದು ನೀವು.
ನಾ ಹುಟ್ಟಿದ ಗಂಗಾವತಿ, ಇರೋದು ಹೊಸಪೇಟೆ. ಆಯ್ತು, ಆದ್ರೆ ಸೋದ್ರಿ ನಾ ಇದು ನಾ ಬಾಗ್ಲೈತಿ ಫಸ್ಟ್ ಇಲ್ಲ ತಮ್ಮ.
ಹುಷಾರು ನಡ್ಕೊಂಡು ಹೋಗ್ಬೇಕು.
ಆಮೇಲೆ ಸರ್.
ಹೋಗುವಾಗ ನಮ್ಗೆ ಇಲ್ಲೇ ಒಂದು ಪ್ರಾಣಿ ಅನುಭವ ಆಗಿತ್ತು. ಮೇಲಿಂದ ನಿಮಗೆ ರಸ್ತೆ ಕಾಣ್ತಾ ಇದೆ ನೋಡಿ, ಇದು ಸಣಾಪುರ ಟು ತಿಮ್ಲಾಪುರ ರಸ್ತೆ. ಆ ಕಡೆ ಕಾಣೋದು ಆಂಜನೇಯ ಬೆಟ್ಟ. ನೋಡಿ ಎಷ್ಟು ಅದ್ಭುತವಾಗಿದೆ. ಬೆಟ್ಟದಲ್ಲಿ ವಿಚಿತ್ರ ಶಬ್ದಗಳು ಬರ್ತಾ ಇರ್ತವೆ, ಅದರಲ್ಲಿಂದಲೇ ಅರ್ಧ ನಮ್ಗೆ ಭಯ ಬರುತ್ತೆ. ಸೊ ಕೆಳಗಿಳಿತಾ ಇದ್ದೀವಿ ದೇವಸ್ಥಾನ ನೋಡಿಕೊಂಡು. ನೋಡಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಸ್ನೇಹಿತರೆ, ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ ಬಾಲಾಂಜನೇಯ ದರ್ಶನ. ನನ್ನ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರ ಜೊತೆ ಹಂಚಿಕೊಳ್ಳಿ. ವೀಕ್ಷಕರೆಲ್ಲರಿಗೂ ಹನುಮ ಜಯಂತಿಯ ಶುಭಾಶಯಗಳು.